ಪೊಲೀಸ್ನವ್ರು ಹಂಗಾರೆ ನಿಮ್ಮನ್ನು ಕೇಳಲೇಬಾರ್ದ? ಪಾಪ ಅವ್ರು ಯಾರೋ ಮಾರುತಿ ಅಂತ ಒಬ್ಬರು D Y S P, A C P level officer ಬೇಡ್ಕತ್ತಾರೆ, ಬೇಡ ಸರ್ ದಯಮಾಡಿ ಪರ್ಮಿಷನ್ ತೊಗೊಂಡಿಲ್ಲ ನೀವು, ಪರ್ಮಿಷನ್ ಕೊಟ್ಟಿಲ್ಲ ನಾವು, ದಯಮಾಡಿ ಸ್ಟ್ರೈಕ್ ಮಾಡಬೇಡಿ, ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ ಕೂಗ್ತಿದ್ರು. ಹೊಡಿತೀಯ ನನ್ನ, ಹೊಡಿ, ಇವನೇ ಹೊಡಿತಾ ಹೊಡಿಯೋಕೆ ಹೋಗ್ತಾ ಇರುವಂಥದ್ದು ಅವನ್ನೇ ಹೊಡಿತೀಯ ಅಂತ ಅನ್ನೋದು. ಮಾಧ್ಯಮದ ಮುಂದೆ ಮಾಧ್ಯಮದವರ ಕ್ಯಾಮ್ರಾ ಇಟ್ಕೊಂಡು ಅಲ್ಲೆಲ್ಲೋ ಇದೆ, ಓಡ್ ಬನ್ನಿ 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 ದೌರ್ಜನ್ಯ ಮಾಡ್ತಾವ್ರೆ, ಹೊಡಿತಾವ್ರು ನಮ್ಮನ್ನು, ಬನ್ನಿ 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 ಅಂತ ಕರೆಯೋದು. ಹಾಂ, ಈ this fellow is unfit to be leader of opposition, is most irresponsible, unfit and he behaves like a rowdy. ಪೊಲೀಸ್ನವರು ಇವ್ರ ವಿರುದ್ಧ ಯಾಕೆ ಇನ್ನೂ ಕ್ರಮ ವಹಿಸಿಲ್ಲ ಅನ್ನುವಂಥದ್ದು ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆ ಹೆದರ್ಕೊತಾ ಇದ್ದೀರಾ? ಅಶೋಕನ್ ಕಂಡ್ರೆ ಅದು ಬೆಳಗಾಮಲ್ಲೂ ಹಂಗೆ ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗಿ ಗಲಾಟೆ ಮಾಡ್ತೀರಿ. ಬಿ ಜೆ ಪಿಯವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಇಂಥವ್ರನ್ನ ಒಬ್ಬ ವಿರೋಧ ಪಕ್ಷ ನಾಯಕನಾಗಿ ಇಟ್ಕೊಂಡು ರೌಡಿಸಮ್ ಮಾಡ್ಕೊಂಡು ಎಲ್ಲ ಪೊಲೀಸ್ನವ್ರಿಗೆ ಎದುರಿಸುವಂಥ ಕೆಲಸವನ್ನು ಮಾಡ್ತಾ ಇರೋದು. ಆಮೇಲೆ ನಾನು ಹೋಮ್ ಮಿನಿಸ್ಟರ್ ಇದ್ದವನು, ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಆಗ್ತೀನಿ, ಮತ್ತೊಂದು ಆಗ್ತೀನಿ, ಸಿ ಎಮ್ ಆಗ್ತೀನಿ ಅಂತ ಹೇಳ್ಕೊಂಡು ಜನಗಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ ನೀವು. ನಿಮ್ಗೇನೋ ಮಾನ ಮರ್ಯಾದೆ ಇದೆಯೇನ್ರಿ ಬಿ ಜೆ ಪಿಯವ್ರಿಗೆ? ದುಂಡ ದುಂಡಾವರ್ತನೆ ನಿಮ್ಗೆ ಸ್ಟ್ರೈಕ್ ಮಾಡುವಂಥದ್ದಕ್ಕೆ ಅನುಮತಿ ತಗೊಂಡು ಮಾಡಿ, ಬೇಡ ಅನ್ನೋದು ಯಾರು? ಪೆಟ್ರೋಲ್ ಬೆಲೆ ಕಮ್ಮಿ ಮಾಡಿ ಅಂತ ಕ ರಾಜ್ಯ ಸರ್ಕಾರ ಕೇಳ್ತೀರಿ. ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಲ್ರಿ ಅಶೋಕ್ ಅವರೇ ನಿಮಗೆ? ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಮಾಡ್ತಾ ಇರುವಂಥವ್ರು ಯಾರು ರೀ? ಯಾರು? ರಾಜ್ಯ ಸರ್ಕಾರನ? ರಾಜ್ಯ ಸರ್ಕಾರ ಬರೀ ವ್ಯಾಟ್ ಹಾಕ್ತಾ ಇರೋದಷ್ಟೇ. ಮೂರು ರೂಪಾಯಿ ಐವತ್ತು ಪೈಸೆ ಒಂದು ಲೀಟ್ರ್ ಸಿಗ್ತಾ ಇದೆ ನಮಗೆ. ನಿಮ್ಗೆ ಎಷ್ಟು ಸಿಗ್ತಾ ಇದೆ? ಮೂವತ್ತಾರು ರೂಪಾಯಿ ಸಿಗ್ತಾ ಇದೆ ಒಂದು ಲೀಟ್ರ್ ಡೀಸೆಲ್ಗೆ. ಬೆನಿಫಿಟ್ ಪ್ರಾಫಿಟ್ಟೇ ಕೇಂದ್ರಕ್ಕೆ ಮೂವತ್ತಾರು ರೂಪಾಯಿ. ಆ ಕ್ರೂಡ್ ಆಯಿಲ್ ಕಮ್ಮಿ ಆದರೂ ನೀವು ಕಮ್ಮಿ ಮಾಡ್ತಾ ಇಲ್ವಲ್ಲ ಬೆಲೆನ. ಇದು ಎಂಥ ದುರಂತದ ಸಂಗತಿ ರಾಜ್ಯದಲ್ಲಿ. ಆ ನೀವು ಕಮ್ಮಿ ಮಾಡಿಸ್ರಿ, ಅವಾಗ ನಾವು ಕಮ್ಮಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದು ಬಿಟ್ಬಿಟ್ರು ನೀವು ದಿನ ಬೆ ದಿನ ಬೆಳಗ್ಗೆ ಎದ್ದು ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥ ಕೆಲಸವನ್ನು ಮಾಡುವಂಥದ್ದು ಬಿಡಬೇಕು. ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷವನ್ನು ಅಟ್ಯಾಕ್ ಮಾಡುವಂಥದ್ದನ್ನ ಬಿಡಬೇಕು. ಜನಸಾಮಾನ್ಯರ ಪರವಾಗಿ, ಜನಸಾಮಾನ್ಯರ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ, ಪಾಲಿಸಿ ವಿಚಾರದಲ್ಲಿ, ಕೇಂದ್ರದ ಕೇಂದ್ರದಿಂದ ಬರುವಂಥ ಹಣದ ಅನುದಾನದ ವಿಚಾರದಲ್ಲಿ ಯಾವತ್ತಾದರೂ ನೀವು ನಿಮ್ಮ ಯೋಗ್ಯತೆಗೆ ಒಂದು ಮುಕ್ಕಾಲು ವರ್ಷ ಆಯಿತು, ಒಂದು ಮುಕ್ಕಾಲು ವರ್ಷ ಆಯಿತು ನೀವು ಅಪೋಸಿಷನ್ ಕೂತ್ಕೊಂಡು, ಯಾವತ್ತಾದರೂ ಸರ್ಕಾರದ ಜೊತೆ ಮಾತಾಡಿದ್ದೀರಾ? ಇಲ್ಲ ಅದ್ರ ಬಗ್ಗೆ ಏನಾದರೂ ಸ್ಟ್ರೈಕ್ ಮಾಡಿದ್ದೀರಾ? ಇಲ್ಲ ಇದಕ್ಕೆ ಬಡ್ ಅನುದಾನ ಬಿಡುಗಡೆ ಮಾಡಿಲ್ಲ, ಅದಕ್ಕೇನೋ ಕೊಡ್ತಿಲ್ಲ, ಇದಕ್ಕೆ ಎಲ್ಲ ಟ್ರಿವಿಯಲ್ ಇಶ್ಯೂ, ಸಣ್ಣ ಸಣ್ಣ ವಿಚಾರ, ಸಿಲ್ಲಿ ಮ್ಯಾಟರ್ಸ್ಗಳಿಗೆ ನೀವು ತಗೊಂಡು ದೊಡ್ಡ ಮಟ್ಟದ ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ಯಾರೋ ಒಬ್ಬ ಸೂಸೈಡ್ ಮಾಡ್ಕೊಂಬಿಟ್ರೆ, ಯಾರ್ದೋ ಹೆಸರು ಬರೆದಿಟ್ಟರೆ ಇನ್ಯಾರ್ದೋ ಯಾರಿಗೋ ಕನೆಕ್ಷನ್ ಕೊಡುವಂಥದ್ದು, ಆ ಫೋಟೋ ಇದ್ದಿದ್ದು ಇಟ್ಕೊಂಡು ಇದ್ರ ಜೊತೆ ಇವ್ರಿಗೂ ಅವ್ರಿಗೂ ಸಂಬಂಧ ಇದೆ ಅಂತ ಅವ್ರು ರಿಸೈನ್ ಮಾಡಿ ಅಂತದ್ದು. ಪ್ರಿಯಾಂಕ ಖರ್ಗೆ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡ್ತಾಯಿದ್ರಿ. ಎಲ್ಲಿದೆ ದಾಖಲೆಗಳು ತೋರಿಸಿ ದಯಮಾಡಿ. ಪ್ರಿಯಾಂಕ ಖರ್ಗೆ ಅವರೇ ಮಾಡಿಸಿದ್ದಾರೆ ಅನ್ನುವಂಥದ್ದಿಲ್ಲ. ಅವರ ಡೆತ್ ನೋಟಲ್ಲಿ ಎಂಟು ಜನದ ಹೆಸರು ನಮ್ಮದ್ದೇ ಮಾಡೋರಲ್ಲ, ಎಂಟು ಜನದ ಹೆಸರಲ್ಲಿ ಪ್ರಿಯಾಂಕ ಖರ್ಗೆ ಹೆಸರಿದೆಯಾ? ನನ್ನ ಸಾವಿಗೆ ಈ ಎಂಟು ಜನ ಕಾರಣಕರ್ತರು ಅಂತ ಮನಮುದ್ದೆ ಮಾಡಿದಾರಲ್ಲ, ಆ ಸತ್ತೋದನ್ ಪಾಪ ಚೇತನ್ ಅನ್ನೋ ಹುಡುಗ.
ಅವ್ರಿಗೆ ಕಾಂಪನ್ಸೇಷನ್ ಕೊಡುವಂಥದ್ದು ಮತ್ತೊಂದು ಎಲ್ಲ ಮಾಡಿದ್ದೀವಿ ನಾವು. ದುರಂತ ಆಗಬಾರ್ದಾಗಿತ್ತು, ಆಗೋಗಿದೆ. ಸೊ ಅದರಿಂದ ಬಿ ಜೆ ಪಿಯವರು ತಡೀರಿ, ಜನಗಳು ನಿಮಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡ್ತಾರೆ, ತೋರಿಸ್ತಾರೆ. ಏನು ಕಾಣ್ತಾ ಇಲ್ವಾ? ಮೈಸೂರಲ್ಲಿ ನೀವಿದ್ರಲ್ಲ ಸ್ವಾಮಿ, B J P J D ಎಸ್ನವ್ರು ಇದ್ರಿ. ಆ ನರ್ಮ್ ಯೋಜನೆ ಅಡಿನಲ್ಲಿ ನರ್ಮ್ ಯೋಜನೆ ಅಡಿನಲ್ಲಿ ಅಶೋಕ್ ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೂ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದ ಸಂದರ್ಭದಲ್ಲಿ ಇಸುಜು ಅಂತ ಬಸ್ಸು ವೆಹಿಕಲ್, ಲೈಲ್ಯಾಂಡ್ ವೆಹಿಕಲ್ಲು ತರಿಸಿ, ಅದು ಒಂದು ಲೀಟ್ರಿಗೆ ಒಂದೇ ಕಿಲೋಮೀಟ್ರ್ ಕೊಡೋದು ಅಂಥ ವೆಹಿಕಲ್ನ ಕಮಿಷನ್ ತಗೊಂಡು ತರಿಸಿ ನಿಮ್ಮ ಮೇಲೆ ನೂರಾರು ಕೋಟಿ ಆಪಾದನೆ ಇದೆ. ನರ್ಮ್ ಯೋಜನೆ ಕೇಂದ್ರ ಆವಾಗ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿಮೂರವರೆಗೂ ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಇಡೀ.